ದೆಹಲಿಯ ಕೆಂಪುಕೋಟೆ ಮುಂಭಾಗ ಉಗ್ರರು ಬಾಂಬ್ ಬ್ಲಾಸ್ಟ್ ಮಾಡಿರುವುದನ್ನು ವಿರೋಧಿಸಿ ಹಿಂದೂಪರ ಸಂಘಟನೆಯ ಮುಖಂಡರು ಕ್ಯಾಂಡಲ್ ಹಿಡಿದು ಬೃಹತ್ ಪ್ರತಿಭಟನೆ ನೆರವೇರಿಸಿದ್ದಾರೆ. ಕೆಆರ್ ವೃತ್ತದಿಂದ ಹೊರಟಂತಹ ಪ್ರತಿಭಟನಾ ಮೆರವಣಿಗೆ ನಲವತ್ತಡಿ ಆಂಜನೇಯ ದೇವಸ್ಥಾನದವರೆಗೆ ಸಾಗಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಹಿಂದೂಪರ ಸಂಘಟನೆ ಮುಖಂಡ ಧರಣಿ ನಾಗೇಶ್, ಮಾಜಿ ಕಮಾಂಡರ್ ವೆಂಕಟೇಶ್ ಮಾತನಾಡಿದ್ದಾರೆ.
माता की बोलो, भारत माता की। वंदे वंदे वंदे। धिक्कार धिक्कार, बोलो भारत माता की, बोलो भारत माता की।
ಏನೇ ಬರಲಿ, बोलो भारत माता की, बोलो भारत माता की। ಧಿಕ್ಕಾರ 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 ಮಾತಾ ಕಿ ಮಾತಾ.
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ದೆಹಲಿ ಕೆಂಪುಕೋಟೆ ಬಳಿ ಬಾಂಬ್ ಬ್ಲಾಸ್ಟ್ ಆಗಿದೆ. ಏನು ಉಗ್ರಗಾಮಿಗಳು ಅವರ ಅಟ್ಟಹಾಸ ಮೆರೆದಿದ್ದಾರೆ. ಈ ರೀತಿ ಕುಕೃತ್ಯನ ಮೆರೆದಿರೋಂತ ಉಗ್ರಗಾಮಿಗಳ ವಿರುದ್ಧ ಇವತ್ತು ನಮ್ಮ ಚನ್ನರಾಯಪಟ್ಟಣದ ಎಲ್ಲ ಹಿಂದೂಪರ ಸಂಘಟನೆಗಳು, ಹಿಂದೂ ಬಾಂಧವರು ಎಲ್ಲ ಒಗ್ಗಟ್ಟಾಗಿ ಅವರ ವಿರುದ್ಧ ಒಂದು ಪ್ರತಿಭಟನೆ ಮಾಡುತ್ತಾ, ಜಾತಿಯನ್ನ ಮಲ್ಲಿಟ್ಟು ಒಗ್ಗಟ್ಟಾಗಿರ್ಬೇಕು ಅಂತೀನಿ. ಯಾಕಂದ್ರೆ ಅವರು ಪುಲ್ವಾಮಾ ದಾಳಿ ಆದಾಗ ಯಾವುದೇ ಜಾತಿ ನೋಡಿ ಹೊಡೆದಾಕ್ಲಿಲ್ಲ. ಈಗ ಯಾವುದೇ ಜಾತಿ ನೋಡಿ ಬಾಂಬ್ ಇಡ್ತಿಲ್ಲ. ಅವ್ರ ಟಾರ್ಗೆಟ್ ಇರೋದು ಒಂದೇ, ಹಿಂದೂಗಳು. ಇದನ್ನ ಯಾವುದೇ ಒಂದು ಈ ಕಾಂಗ್ರೆಸ್ ಪಕ್ಷ ಆಗ್ಬೋದು, ಅದನ್ನ ಖಂಡಿಸೋದ್ ಬಿಟ್ಟು ಅವ್ರನ್ನ ಡಿಫೆಂಡ್ ಮಾಡ್ಕೊತಾರೆ. ಯಾವುದೇ ಪಕ್ಷ ಆಗಿರ್ಲಿ, ಯಾರು ಡಿಫೆಂಡ್ ಮಾಡ್ಕೋಬಾರ್ದು. ಏನಾಗಿದೆ ಅಂತ ಅಂದ್ರೆ, ಇವತ್ತು ನಮ್ಮ ರಾಜ್ಯದಲ್ಲೇ ಆಗಿರ್ಬೋದು, ಈ ಒಂದು ಕುಕೃತ್ಯನ ಮಾಡಿರೋ ಅಂತದ್ನ ಅವ್ರನ್ನ ಖಂಡಿಸೋದಿರ್ಲಿ, ಅವ್ರನ್ನ ವಹಿಸ್ಕೊಳ್ಳೋ ಅಂತ ಕೆಲಸ ಮಾಡ್ತಾ ಇದ್ದಾರೆ. ದಯಮಾಡಿ ಗೂಗಲ್ದು ಯಾವ್ದೋ ಒಂದು ಇದು ಬಂದಿತ್ತು ವೆಬ್ಬು, ಅದನ್ನ ಮರೆಮಾಚಿ ಇವತ್ತು ಯಾರೋ ಗ- ಮಲ್ಲಿ ಇದು ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ ಬಗ್ಗೆ ಮಾತಾಡಕ್ ಹೋಗ್ತಾರೆ. ಆರ್ ಎಸ್ ಎಸ್ ಎಂಬ ದೇಶ ಸಂಘಟನೆ ಇವತ್ತು ಒಂದು ಬಜರಂಗ್ ದಳ ಆಗ್ಬೋದು, ವಿ ಎಚ್ ಬೋದು, ಯಾರೇ ಹಿಂದೂ ಪರ ಇರ್ಬೋದು, ಅವರೆಲ್ಲ ದೇಶಕ್ಕೋಸ್ಕರ ಇದ್ದಾರೆ. ಇದನ್ನೆಲ್ಲ ಮುಚ್ಚಾಕಕ್ಕೆ ಯಾರನ್ನ ವಹಿಸ್ಕೊಳ್ಳೋ ಅಂತ ಕೆಲಸಗಳು ಆಗ್ಬಾರ್ದು. ಹಿಂದೂಗಳೆಲ್ಲ ಒಗ್ಗಟ್ಟಾಗಿರ್ಬೇಕು. ಅವರೆಲ್ಲ ಏನ್ ನೋಡ್ತಾವ್ರೆ ಅಂದ್ರೆ ಜಾತಿ ನೋಡ್ತಾ ಇಲ್ಲ. ಸುಮ್ನೆ ನಾವು ದಲಿತರು ಅವರು ಇವರು ಅಂತ ಸುಮ್ ಸುಮ್ನೆ ಅದೇನೋ ಆ, ನಮ್ಮ ಡಿವೈಡ್ ಮಾಡಿ ಮಾಡಕ್ ಹೋಯ್ತವ್ರೆ. ಪುಲ್ವಾಮಾ ದಾಳಿಲಿ ಅವ್ರು ಪ್ಯಾಂಟ್ ಬಿಚ್ಚಿ ಹೊಡೆದಿದ್ದು ಅವನು ಹಿಂದೂನೋ ಇಲ್ಲ ಬ- ಮುಸಲ್ಮಾನ ಅಂತ ನೋಡ್ಬಿಟ್ಟು ಹೊಡೆದಿದ್ದು. ಈ ರೀತಿ ನಾವು ಹಿಂದೂಗಳೆಲ್ಲ ಒಗ್ಗಟ್ಟಾಗಿರ್ಬೇಕು. ಈ ಆ, ನಮ್ಮ ವೆಂಕಟೇಶ್ ಅಣ್ಣವ್ರು ಹೇಳ್ದಂಗೆ ಭದ್ರತಾ ಇದನ್ನ ಬಿಗಿಪಡಿಸಿ ಎಷ್ಟೋ ಅನಾಹುತ ಆಗತ್ತ ತಡೆ ಹಿಡಿದಿದ್ದಾರೆ. ಈ ರೀತಿ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ದಯಮಾಡಿ ಮುಂದಿನ ದಿನಗಳಲ್ಲಿ ಎಲ್ಲ ಹೆಚ್ಚು ಜನ ಸೇರ್ಕೊಂಡು ಹಿಂದೂಗಳು ಸಂಘಟಿತ ಆಗ್ಬೇಕು ಅಂತ ನಾನು ಕೇಳ್ಕೊತೀನಿ.
ಕೋಟೆಯಲ್ಲಿ ಒಂದು ಬಹು ಮಟ್ಟದ ಒಂದು ವಿಕೃತ ನಡೀತು ಬಾಂಬ್ ಬ್ಲಾಸ್ಟ್ ಅಲ್ಲಿ. ನಿಮ್ಗೆ ಗೊತ್ತಿದೆ, ಹನ್ನೆರಡು ಮಂದಿ ಅಲ್ಲೇ ಅದನ್ನ ಆ ಸೀನ್ ನೋಡಕ್ಕಾಗಲ್ಲ. ಆ ರೀತಿಯಲ್ಲಿ ಅವ್ರನ್ನ ಒಂದು ಕಾಲು ಬೇರೆ, ಒಂದು ಕೈ ಬೇರೆ, ಒಂದು ಕತ್ತು ಬೇರೆ, ಆ ರೀತಿ ಬ್ಲಾಸ್ಟ್ ಅಲ್ಲಿ ಸತ್ತಂತ ನಮ್ಮ ನಾಗರಿಕರು. ಅದನ್ನ ನೋಡಿದ್ರೆ ಎಷ್ಟು ಮೈ ಜಿಮ್ ಅನ್ನತ್ತೆ ಅಂತ ಅಂದ್ರೆ ಅದನ್ನ ಹೇಳ್ಕೊಳ್ಳೋಕು ತುಂಬಾ ಅಸಾಧ್ಯ. ಮತ್ತೆ ಇಪ್ಪತ್ತು ಜನ ಇವತ್ತು ಸಹ ಗಾಯಾಳಾಗಿದ್ದಾರೆ ಅಲ್ಲಿ. ಮೊದಲನೇದಾಗಿ ಅವರಿಗೆ ನಾವು ಶ್ರದ್ಧಾಂಜಲಿ ಅರ್ಸೋಣ. ಆ ಏನು ಕಳ್ಕೊಂಡಿದಾರ ಪರಿವಾರಕ್ಕೆ ಭಗವಂತ ಶಾಂತಿ ಮತ್ತು ನೆಮ್ಮದಿಯನ್ನು ಕೊಡ್ಲಿ ಆ ಪರಿವಾರಕ್ಕೆ ಅಂತ ಕೇಳ್ಕೊಳ್ತಾ, ಅದೇ ರೀತಿ ನಮ್ಮ ತಾಯ್ನಾಡಿನ ಈ ಹೆಮ್ಮೆಯ ವೀರರು ಹಾಗೂ ಏನು ಭದ್ರತಾ ಸಿಬ್ಬಂದಿ ಏನಿದ್ದಾರೆ ಅವರಿಗೆ ನಾವು ಸಲ್ಯೂಟ್ ಹೊಡಿಬೇಕು. ಯಾಕೆ ಅಂತಂತಂದ್ರೆ ತುಂಬಾ ದೊಡ್ಡ ಅನಾಹುತ ಆಗ್ಬೇಕಾಗಿತ್ತು. ನಿಮ್ಗೆ ಗೊತ್ತಿಲ್ಲ, ಕನಿಷ್ಠ ಒಂದು ಡ್ರಾಪ್ಸ್ ಅಲ್ಲಿ ಒಂದು ಡ್ರಾಪ್ಸ್ ಅಲ್ಲಿ ಹತ್ತು ಜನ ಸಾಯುವಂತ ಒಂದು ಔಷಧಿಯನ್ನ ಕಂಡುಹಿಡಿದಿದ್ರು. ಅದನ್ನ ವೈಫಲ್ಯವನ್ನ ಭದ್ರತಾ ಅಧಿಕಾರಿಗಳು ಮಾಡಿದ್ರು, ಸೈನಿಕರು ಮಾಡಿದ್ರು. ಮತ್ತೆ ಅದನ್ನ ಏನು ಸಾಗಾಣಿಕೆಯಲ್ಲಿ ಮಿಕ್ಸ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರು. ಅಂದ್ರೆ ಇಡೀ ದೇಶದಲ್ಲಿ ಸಾಗಾಣಿಕೆ ಮಾಡೋ ಕನಿಷ್ಠ ಎಂಬತ್ತು ಲಕ್ಷ ಜನ ಮರಣವನ್ನ ಮಾಡಬೇಕು ಅಂತ, ಹೋಮವನ್ನ ಮಾಡಬೇಕು, ರಕ್ತವನ್ನ ಸುರಿಸ್ಬೇಕು ಅಂತ ಪಣ ತೊಟ್ಟು ಇದು ಇದನ್ನ ಹಿಂದುಳಿಸ್ಕೊಂಡಿದ್ರು. ದಯವಿಟ್ಟು ಅಂತ ಕೃತ್ಯವನ್ನ ಎಸ್ಕದನ್ನ ಏನು ಭದ್ರತಾಧಿಕಾರಿಗಳು ಕಂಡಿಡಿದು ಅದನ್ನ ತ- ಕ್ಷೀಣಿಸಿದ್ದಾರೆ. ನಿಜವಾಗ್ಲು ನಾವುಗಳು ಇವತ್ತು ಏನ್ ಇಲ್ಲಿ ಇದ್ದೀವಿ, ಎಲ್ಲರೂ ಅವರ ಒಂದು ಸ- ಒಂದು ಪರಿಶ್ರಮಕ್ಕೆ ನಾವು ಎಲ್ಲರೂ ಜೈಕಾರ ಆಗ್ಬೇಕು.